ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದಂತಹ ಮಕ್ಕಳಿಗೆ ಒಂದು ಸಂಸ್ಥೆಯ ಕಡೆಯಿಂದ ಪ್ರಮಾಣ ಪತ್ರವನ್ನ ವಿತರಿಸಲಾಗುತ್ತೆ. ಈ ಒಂದು ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆಯ ಸಹ ಶಿಕ್ಷಕಿಯರಾಗಿರುವಂತಹ ಶ್ರೀದೇವಿ ಮೇಡಮ್ ಅವರು, ಶ್ರೀದೇವಿ ಗೋನ್ವಾರ್ ಮೇಡಮ್ ಅವರು ನಡೆಸಿಕೊಡಲಿದ್ದಾರೆ. ವಿತರಣೆ ಮಾಡಿದಂತಹ ಹಾಗೂ ಸ್ವೀಕರಿಸಿದಂತಹ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವಾಗ ಈ ನೋಡ್ತಾ ಇರ್ಬೋದು, ಮಕ್ಕಳೆಲ್ಲ ಬಣ್ಣ ಬಣ್ಣದಾಗಿರ್ತಕ್ಕಂಥ ಬಂಗಾರದ ಕಲರ್, ಬಂಗಾರವನ್ನು ತೆಗೆದುಕೊಳ್ಳಕ್ಕಾಗಲ್ಲ, ಬಂಗಾರದ ಕಲರ್ದಂತ ಬಹುಮಾನಗಳನ್ನ ಅವ್ರು ತೆಗೆದುಕೊಂಡಿದ್ದಾರೆ. ಬಟ್ ಅಂದ್ರೆ ಅವ್ರ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಲಿ. ಇನ್ನು ಅವ್ರ ಸಾಮರ್ಥ್ಯ ಅಷ್ಟೇ ಇಲ್ಲ, ಆಕ್ಚುಲಿ ಅವ್ರ ಸಾಮರ್ಥ್ಯ ಹೇಳ್ಬೇಕಂದ್ರೆ ಅದಕ್ಕೆ ಮಿಗಿಲಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನೋ ಒಂದ್ 20 ಹುಡುಗರು ಇದು ಮಾಡ್ತಿದ್ವ, ಇವರೆಲ್ಲ ಬಹುಮಾನ ತಗೊಂಬಂದ್ರ ಅಂತ. ಬಟ್ ಅಲ್ಲಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ಬೇಕಾದ್ರೆ ಸಾವಿರಾರು ಮಧ್ಯೆ ವಿದ್ಯಾರ್ಥಿಗಳ ಮಧ್ಯೆ ಗೆದ್ದು ಬಂದವರು, ಒಬ್ಬರೇ ಹೋಗಿಲ್ಲ ಅಲ್ಲಿ, ಸಾವಿರಾರು ವಿದ್ಯಾರ್ಥಿಗಳ ಮಧ್ಯೆ ಗೆದ್ದು ಬಂದವರು. ನಮಗಿಲ್ಲಿ ನಾವು ಸೇರಿರೋದು 20 ಜನ ಸೇರಿರ್ಬೋದು. ಬಟ್ ಆ ಕಾಲೇಜಲ್ಲಿ ನೋಡಿದ್ರೆ ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ಆ ಫೋಟೋಗಳನ್ನು ನೋಡಿದಾಗ ಇಷ್ಟು ವಿದ್ಯಾರ್ಥಿಗಳ ಮಧ್ಯೆ ಅಷ್ಟು ಸ್ಥಾನ ಪಡ್ಕೊಂಡು ಬರ್ತಾವ ಅಂದ್ರೆ ಅಷ್ಟು ಸಾಮಾನ್ಯ ಏನಲ್ಲ. ನಾವು ಎಲ್ಲರಿಗಿಂತ ಮೇಲಿದೀವಿ, ಅದಕ್ಕಿಂತ ಕೆಳಗೆ ವಿದ್ಯಾರ್ಥಿಗಳಿದ್ದಾರೆ. ಆ ಒಂದು ಜ್ಞಾನದಲ್ಲಿ ಎಲ್ಲರಿಗಿಂತ ಮೇಲಿದ್ದು ಅಷ್ಟೆಲ್ಲ ಬಹುಮಾನಗಳನ್ನ ನಮ್ಮ ಸಂಸ್ಥೆ ಆ ಮಕ್ಕಳಿಗೆ ನಿಮ್ಮ ಸಹಕಾರದಿಂದ, ಮುಖ್ಯವಾಗಿ ಈ ಪಾಲಕರ ಸಹಕಾರದಿಂದ ಸಮಯದ ಕಾರ್ಯಕ್ಕೆ ಹೋಗೊಟ್ಟು ಎಲ್ಲರಿಗೂ ಅನುವಾಗುವಂತೆ ಮಾಡಿ ಈ ಒಂದು ಪ್ರಶಸ್ತಿಯನ್ನು ತೆಗೆದುಕೊಳ್ಳೋದಕ್ಕೆ ಆ ವಿದ್ಯಾರ್ಥಿಗಳಿಗೆ ಕಾರಣೀಕರ್ತರಾಗಿರುವಂತಹ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಈಗ ನಮ್ಮ ಸಂಸ್ಥೆ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಅಷ್ಟೆಲ್ಲ ಹೆಸರನ್ನ ಮಾಡಿ ಅಲ್ಲೆಲ್ಲ ಅಷ್ಟೆಲ್ಲ ವಿದ್ಯಾರ್ಥಿಗಳನ್ನ ಕೊಂಡೊಯ್ದು ಆ ಪ್ರಶಸ್ತಿಯನ್ನ ತಂದಿದ್ದಕ್ಕಾಗಿ ಆ ಒಂದು ಸಂಸ್ಥೆಯವರಿಗೆ ಆ ಒಂದು ಚಾಂಪಿಯನ್ಶಿಪ್ ಅವಾರ್ಡ್ ಅನ್ನ ಎಕ್ಸಾಮ್ ಅನ್ನ ನಡೆಸಿರ್ತಕ್ಕಂತ ಸಂಸ್ಥೆಯವರು ನಮ್ಮ ಸಂಸ್ಥೆಗೆ ಒಂದು ನೆನಪಿನ ಕಾಣಿಕೆಯನ್ನ ನೀಡಿರ್ತಾರೆ. ಆ ಒಂದು ನೆನಪಿನ ಕಾಣಿಕೆಯನ್ನ ಈ ಒಂದು ನೆನಪಿನ ಕಾಣಿಕೆಯನ್ನ ನಮ್ಮ ಸಂಸ್ಥೆಗೆ ಆ ಒಂದು ಚಾಂಪಿಯನ್ ನಡೆಸಿರ್ತಕ್ಕಂತ ಅವಾರ್ಡ್ ಅನ್ನ ನಡೆಸಿರ್ತಕ್ಕಂಥ ಸಂಸ್ಥೆ ನಮ್ಮ ಸಂಸ್ಥೆಗೆ ನೀಡಿರುತ್ತೆ. ಈ ಒಂದು ಸಂಸ್ಥೆಗೆ ಆ ಅವಾರ್ಡ್ ಸಿಕ್ಕಿರೋದು, ನೆನಪಿನ ಕಾಣಿಕೆ ಸಿಕ್ಕಿರೋದು ಈ ಮಕ್ಕಳಿಂದ, ಮುಖ್ಯವಾಗಿ ಈ ಮಕ್ಕಳನ್ನ ಸೇರಿಸಿರುವಂತಹ ಪಾಲಕರಿಂದ, ನಮ್ಮ ನಿರ್ದೇಶಕರು ಹಾಗೂ ಕಾರ್ಯನಿರ್ವಾಹಕರಾಗಿರುವಂತಹ ವೀರಯ್ಯ ಮುಲಿಮಠ್ ಹಾಗೂ ಶ್ರೀದೇವಿ ಮೇಡಮ್ ಅವರು ಒಂದು ಸಜೆಸ್ಟ್ ಕೊಟ್ಟಿದ್ರಲ್ಲಿ ಏನಪ್ಪಾ ಅಂದ್ರೆ, ಇದಕ್ಕೆಲ್ಲ ಹೆಸರು ಬರ್ಬೇಕು, ನಮ್ಮ ಸಂಸ್ಥೆ ಬೆಳಿಬೇಕು, ನಾವೆಲ್ಲ ಬೆಳಿಬೇಕಂದ್ರೆ ಅದಕ್ಕೆ ಮೂಲ ಕಾರಣ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗೆ ಪ್ರೋತ್ಸಾಹವನ್ನ ತುಂಬಿ ಅದಕ್ಕೆ ಸೇರಿಸಿದಂತ ನೀವು ಮುಖ್ಯವಾಗಿ, ನೀವಿಲ್ಲದಿದ್ರೆ ಈ ಸಂಸ್ಥೆ ಬೆಳೆಯಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ಅವ್ರು ಹೇಳಿರೋದು, ನಾ ಪಾಲಕರಿಂದನೇ ಈ ಒಂದು ನೆನಪಿನ ಕಾಣಿಕೆಯನ್ನ ಅವರಿಂದನೇ ನಾನು ಪಡ್ಕೊಳ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಒಂದಿಬ್ರು ಪಾಲಕರು ಬಂದು ಆ ಒಂದು ನೆನಪಿನ ಕಾಣಿಕೆಯನ್ನ ಈ ಒಂದು ಸಂಸ್ಥೆಯ ಕಾರ್ಯನಿರ್ವಾಹಕರಾಗಿರುವಂತಹ ಶ್ರೀದೇವಿ ಮೇಡಮ್ ಮೂಲಿಮಠ್ ಮೇಡಮ್ ಅವರಿಗೆ ವಿತರಿಸಬೇಕೆಂದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಯಾರಾದ್ರೂ ಒಂದಿಬ್ರು ಪಾಲಕರು ಬಂದು ದಯವಿಟ್ಟು.
ಕೊಟ್ಟಿದ್ದೀರ, ಆ ರೀತಿ ನಮ್ಗೆ ಪ್ರತಿಕ್ರಿಯೆಯನ್ನು ನಾ ನಿಮ್ಮ ನಿಮ್ಮ ಮಕ್ಕಳ ಮೂಲಕ ನಾನು ನಿಮಗೆ ಕೊಟ್ಟಿದ್ದೇವೆ. ನೀವು ಅಂತ ಇರ್ಬೋದು, ಇಲ್ಲಿ ಫೀಸ್ ಅನ್ನು ನೋಡಿದ್ರೆ, ಫೀಸ್ ಸ್ಟ್ರಕ್ಚರ್ ಅನ್ನ ನೋಡಿದ್ರೆ, ಬಟ್ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿದ್ರೆ ಏನೋ 3 ತಿಂಗಳಿಗೆ ಅಂತ ಫೀಸ್ ಕಟ್ತಾರಂತ, 700 800 ಕಟ್ಬೇಕಂತ, ಮಕ್ಕಳೇನ್ ಕಲಿತಾರಂತ. ಯಾಕಂದ್ರೆ ಕ್ವಶನ್ ಮಾರ್ಕ್ ಇಲ್ಲಾರ್ದ ಜಾಗವನ್ನು ಹುಡುಕೋದಿದೆಯಲ್ಲ, ಅದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಇಲ್ಲಿ ಯಾರು ಕಲ್ತಿಲ್ಲ ಬಹಳಷ್ಟು ಮಕ್ಕಳು ಅಬಕಾಸ್ ಅಂತಕ್ಕಂಥದ್ದನ್ನ, ಕ್ಯಾಲ್ಕುಲೇಷನ್ ಮೆಥಡ್ ಅನ್ನ. ಈ ಹೊಸದಾಗಿ ಪ್ರಾರಂಭ ಮಾಡಿ ಅದನ್ನ ಮುನ್ನುಗ್ಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಆ ಜ್ಞಾನವನ್ನು ಕೊಡ್ಬೇಕಂದ್ರೆ ಮತ್ ಅದಕ್ಕಿಂತ ಹೆಚ್ಚಾಗಿ ಪಾಲಕರಿಗೆ ಅದನ್ನ ಮನವರಿಕೆ ಮಾಡ್ಬೇಕಂದ್ರೆ ಅದು ಕಷ್ಟಕರವಾಗಿರ್ತಕ್ಕಂಥ ಕೆಲಸ. ಅಲ್ಲಿ ಮುನ್ನುಗ್ಗಿ ಅಷ್ಟೆಲ್ಲ ಮಕ್ಕಳನ್ನ ಕೊಂಡೊಯ್ದು ಅಷ್ಟೆಲ್ಲ ಪ್ರಶಸ್ತಿಗಳನ್ನ ತಂದಿರತಕ್ಕಂತ ಈ ಸಂಸ್ಥೆಗೆ ಕಳಿಸಿರ್ತಕ್ಕಂಥ ನಿಮ್ಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕೊನೆಯದಾಗಿ ಈಗ ಮುಖ್ಯವಾಗಿ ನಮ್ಮ ಸಂಸ್ಥೆಯಿಂದ ಸಂಸ್ಥೆಯ ಕಡೆಯಿಂದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ 10 ಮಕ್ಕಳು ಭಾಗವಹಿಸಿದ್ರು. ಆ ಒಂದು 10 ಮಕ್ಕಳಲ್ಲಿ ಒಂದು ಮಗು ಪ್ರಥಮ ಚಾಂಪಿಯನ್ ಆಗಿ ಪ್ರಥಮ ಸ್ಥಾನವನ್ನ ಪಡೆದಿರುತ್ತೆ. ತಾವು ಕಲ್ತಿರ್ತಕ್ಕಂಥ ಕಲಿಬೇಕಾದ ಸಂದರ್ಭದಲ್ಲಿ ಇರ್ತಕ್ಕಂಥ ಅನುಭವವನ್ನ ಕುಮಾರ್ ಅದ್ವೈತ್ ಈ ವಿದ್ಯಾರ್ಥಿ ಇದ್ರ ಕುರಿತಾಗಿ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿದ್ದಾರೆ. ಅದ್ವೈತ್, ಕಮ್ here.
My name is Advait Singh Deshmukh. Thank you, you miss. Thank you for support. Thank you, one and all.
ಒಂದೊಂದು ಸ್ಟೆಪ್ ಕಲಿತಾ ನೋಡಿದ್ರೆ ನಮಗೂ ಖುಷಿ ಆಯಿತು. ಇಂದು ಮುಂದೆ ಏನೇನು ಕಲಿತಾಳೆ ಎಲ್ಲ ಕಲ್ಸೋಣಂತ ಭಾಳ ಹೆಮ್ಮೆಯಿಂದ ಮಿಕ್ಕ ಬೇರೆಯವ್ರಿಗೂ ನಾವು ಹೇಳ್ತೀವಿ, ಈ ಥರ ಕಲಿಸ್ರಿ ಅಂತೇಳಿ. ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ ಮೇಡಮ್, ಒಳ್ಳೆ.
ಒಂದು ಪ್ರೋತ್ಸಾಹನ ನೋಡಿ ನಾನು ಕೂಡ ಈ ಮಗುನ, ನನ್ನ ಮಗುನ ಇಲ್ಲಿಗೆ ಸೇರಿಸಿದ್ದೀನಿ. ಬಟ್ ಇವಾಗ ಅವ್ನ ಕೋಚಿಂಗ್ ಸಲ ಸ್ವಲ್ಪ ಗ್ಯಾಪ್ ಆಗಿದೆ. ಆದ್ರೆ ಅವನಿಗೆ ಇಂಟ್ರೆಸ್ಟ್ ಇದೆ. ಕೋಚಿಂಗ್ ಮುಗಿದ ತಕ್ಷಣ ಈ ಅಬಾಕಸ್ ಕ್ಲಾಸಿಗೆ ಕಳಿಸಿದೀನಿ. ಇಲ್ಲಿ ಕಳಿಸಿದ್ರಿಂದ ಅವನಿಗೆ ಒಂದು ಸ್ವಲ್ಪ ಮ್ಯಾಥ್ಸ್ ಅಲ್ಲಿ ಇಂಪ್ರೂವ್ ಆಗಿದ್ದಾನೆ ಅಂತ ಇಂಪ್ರೂವ್ ಆಗಿದ್ದಾನೆ. ಅದಕ್ಕೆ ಹೇಳ್ತೀನಿ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡ ಮಟ್ಟದಲ್ಲಿದೆ. ನ್ಯಾಷನಲ್ ಲೆವೆಲ್ ತನಕ ಹೋಗಿದೆ ಅಂದ್ಮೇಲೆ ಇದು ಒಂದು ಸಣ್ಣ ಒಂದು ಮನೆಯಲ್ಲಿ ಇರ್ಬೋದು, ಬಟ್ ಅದರ ಪರ್ಫಾರ್ಮೆನ್ಸ್ ಅಂತಕ್ಕಂಥ ಏನಾಗಿದೆ, ರಾಷ್ಟ್ರ ಮಟ್ಟದ ತನಕ ಹೋಗಿದೆ ಅಂದಾಗೆ ಅವರ ಪ್ರೋತ್ಸಾಹ, ಅವರ ಶ್ರಮ ಎಷ್ಟಿದೆ ಎಂಬುದನ್ನ ನಾವು ಆ ರಾಷ್ಟ್ರ ಮಟ್ಟದಲ್ಲಿ ನಾವು ನೋಡಿದೀವಿ. ಅದಕ್ಕೆ ನಾವು ಕೂಡ ಬೇರೆ ಮಕ್ಕಳಿಗೆ ಹೇಳ್ತಾ ಇದ್ದೀವಿ, ಬೇರೆ ಫ್ರೆಂಡ್ಸ್ ಹೇಳ್ತಿದೀವಿ. ಎಲ್ಲಿ ನಾವೆಲ್ಲ ಸ್ಟೇಟಸ್ ಇಟ್ಟಾಗ ಕೇಳ್ತಿದ್ದಾರೆ, ನಾವು ಹೇಳಿರ್ತೀವಿ. ಬಟ್ ಕೆಲವೊಬ್ಬರಿಗೆ ಅನಾನುಕೂಲ ಆಗಿದೆ ಕಳಿಸೋದಕ್ಕೆ. ಅವರ ಪ್ರೋತ್ಸಾಹ, ಪರಿಶ್ರಮ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಇಷ್ಟು ಹೇಳಿ ನನ್ನ ಎರಡು ಅನಿಸಿಕೆಯನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಫಿಂಗರೆಲ್ಲ ಎಣ್ಸಿ ಭಾಳ ಕಷ್ಟಪಡ್ತಿದ್ಲು ಮ್ಯಾಥ್ಸ್ ಮಾಡಕ. ಇಲ್ಲಿ ಅಬಾಕಸಿಗೆ ಹಾಕಿದ್ಮೇಲೆ ಫಸ್ಟ್ ನನಗೆ ಇವ್ರು ಹೇಳ್ತಾರಂತ ಗೊತ್ತಾಗಿದ್ದೆ ಅವ್ರ ಮಗ ಸಾತ್ವಿಕಿಂದ. ಸ್ಕೂಲ್ನಲ್ಲೆಲ್ಲ ಕಪ್ ಕೊಟ್ಟು ಸ್ಟೇಜ್ ಮೇಲೆಲ್ಲ ಫೋಟೋ ಗೀಟೋ ತೆಗೆದು ಅವನಿಗೆ ತುಂಬ ಇದು ಮಾಡಿದ್ರು ಸ್ಕೂಲ್ನಲ್ಲಿ. ಸೊ ಹಂಗಾಗಿ ನಮಗೆ ಗೊತ್ತಾಯ್ತು. ಫಸ್ಟಿಗೆ ಇಲ್ಲಿ ಹಾಕಿದ್ಮೇಲೆ ಈಗ ಅವಳು ಕೌಂಟೇ ಮಾಡಂಗಿಲ್ಲ, ವಿತೌಟೇ ಈಸಿಯಾಗಿ ಮ್ಯಾಥ್ಸಲ್ಲಿ ಅವಳು 10 ಮಿನಿಟ್ಸಲ್ಲಿ 25 ಮಾರ್ಕ್ಸ್ 50 ಮಾರ್ಕ್ಸ್ ಪೇಪರ್ನ 10 ಮಿನಿಟ್ಸಲ್ಲಿ ಫಿನಿಶ್ ಮಾಡಿಬಿಟ್ಟಿರ್ತಾಳೆ. ಅದೇ ನನಗೆ ಭಾಳ ಅಂದರೆ ಭಾಳ ಖುಷಿ ಆಗ್ಯದ. ಎಲ್ಲ ಪೇರೆಂಟ್ಸು ಇದೇ ರೀತಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಎಲ್ಲರೂ ಮಕ್ಳಿಗೆ ಸಪೋರ್ಟಿವ್ ಆಗಿ ನಿಂತ್ರೆ ಅವ್ರ ಸಪೋರ್ಟ್ ನಮಗೆ, ನಮ್ಮ ಸಪೋರ್ಟ್ ಅವರಿಗೆ, ಎರಡು ಇದ್ದಾಗ ಮಾತ್ರ ಒಂದು ಮಗು ಏನಾದ್ರೂ ಸಾಧನೆ ಮಾಡಕ್ ಆಗೋದು. ಬರೀ ಟೀಚರಿಂದಾನು ಯಾವುದು ಆಗಲ್ಲ, ಬರೀ ಪೇರೆಂಟ್ಸ್ ಇಂದಾನು ಯಾವುದು ಆಗಲ್ಲ. ಇಬ್ರು ಸಪೋರ್ಟ್ ಇದ್ದಾಗ ಮಾತ್ರ ಮಕ್ಕಳು ಒಂದ್ ದೊಡ್ಡ ಲೆವೆಲಿಗೆ ಹೋಗ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ ಮ್ಯಾಥಮೆಟಿಕ್ಸ್ ತಾಯಿ ಬೇರು ಅಬಾಕಸ್ ಅಂತ ಭಾವಿಸ್ತೀವಿ. ಯಾಕಂದ್ರೆ ಈಗ ತಾನೇ ನಾವು ನೀವೆಲ್ಲರೂ ಸೇರಿ ನೋಡಿದ್ವಿ. ನಾವು ಇನ್ನೂ ಫಿಂಗರ್ ಆ ಒಂದು ಅಂಕಿಯಲ್ಲಿ ಹೋಗುವಷ್ಟರಲ್ಲೇ ಮಕ್ಕಳ ಉತ್ತರವನ್ನ ನಾವು ಗಮನಿಸಿದ್ವಿ. ಎಷ್ಟು ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಅವರು ಉತ್ತರವನ್ನ ಹೇಳ್ತಾರೆ ಅನ್ನುವಂಥದ್ದು. ಆ ಒಂದು ಥಿಂಕಿಂಗ್ ಪವರ್ ಈ ಒಂದು ಅಬಾಕಸಲ್ಲಿ ಬೆಳೆಯುತ್ತೆ ಅನ್ನುವಂಥದ್ದನ್ನ ಕೇಳಿ ಆ ಕಾರಣಕ್ಕೋಸ್ಕರನ ನಾವು ಕಳಿಸಿದ್ವಿ. ಈ ಎಲ್ಲ ಒಂದು ಇಲ್ಲಿ ಈ ಸಂಸ್ಥೆಯ ನಿರ್ದೇಶಕರಿರ್ಬೋದು ಮತ್ತು ಕಾರ್ಯನಿರ್ವಾಹಕರಿರ್ಬೋದು, ಆ ಮುಖೇನ ಮತ್ತು ಇಲ್ಲಿರ್ತಕ್ಕಂಥ ಶಿಕ್ಷಕರು ಅವರ ಲವಲವಿಕೆ ಮತ್ತು ಪಾದರಸದಂತ ಅವರ ಚಟುವಟಿಕಾ ಮನೋಭಾವ, ವಿದ್ಯಾರ್ಥಿಗಳ ಏಳಿಗೆಯನ್ನ ಅತ್ಯಂತ ಕಣ್ತುಂಬಿಕೊಳ್ತಕ್ಕಂಥ ಆ ಪ್ರವೃತ್ತಿ ಶಿಕ್ಷಕನಿಗೆ ಇರ್ತಕ್ಕಂಥದ್ದು. ಅದು ಅವರು ಮೈಗೂಡಿಸಿಕೊಂಡು ಎಲ್ಲ ಮಕ್ಕಳು ಈ ಒಂದು ಸಾಧನೆ ಮಾಡಲಿಕ್ಕೆ ಅವರು ಶ್ರಮಿಸಿರ್ತಕ್ಕಂಥ ಆ ಒಂದು ಶ್ರಮಕ್ಕೆ ನನ್ನ ಎಲ್ಲ ಪಾಲಕ ಬಂಧುಗಳ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ನಾವು ಈಗಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವು ಮಕ್ಕಳಿಗೆ ಮನೆಯಲ್ಲಿ ಕುಳಿತು ಹೋಮ್ವರ್ಕ್ ಅವೆಲ್ಲ ಮಾಡಿಸ್ಬೇಕು. ಮ್ಯಾಥ್ಸಲ್ಲಿ ಹೇಳ್ಬೇಕಾದ್ರೆ ಅವರು ಸ್ಕೂಲಲ್ಲಿ ಹೋಗಿ ಬಂದು ಮತ್ತೆ ಮನೆಯಲ್ಲಿ ಮಾಡ್ಕೊಳಕ್ಕೆ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಈ ಮ್ಯಾಥ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಹುಡುಗರಿಗೆ ಬರಿಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಈ ಥರ ಅಬಾಕಸ್ನಲ್ಲಿ ಬಂದು ಈ ಫಾಸ್ಟಾಗಿ ಮ್ಯಾಥ್ಸ್ ಬಗ್ಗೆ ಕಲಿತು ಫಾಸ್ಟಾಗಿ ಪ್ರಿಪೇರ್ ಆಗಿ ವರ್ಕ್ ಮಾಡ್ತಾರಂತಂದರೆ ಈ ಸಂಸ್ಥೆಗೆ ನಾವು ಎಷ್ಟು ಇದು ಮಾಡಿದ್ರು ಸಮಾಧಾನ ಆಗುತ್ತೆ. ಆದ ಕಾರಣ ಇಲ್ಲಿ ಈ ಥರ ಒಂದು ಸಂಸ್ಥೆಯಲ್ಲಿ ನಮ್ಮ ಮಕ್ಕಳುಗಳು ಭಾಳ ಇಷ್ಟೊಂದು ಪರ್ಫೆಕ್ಟ್ ಆಗಿ ಕಲ್ತಿದ್ದಾರೆ ಅಂದ್ರೆ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಈ ಸಂಸ್ಥೆಗೆ ಒಂದು thank you.
ಇದೆ. ಈಗ ನಿಮ್ ನಿಮ್ ಮಾತುಗಳನ್ನ ಕೇಳಿ ಇನ್ನಷ್ಟು ಜವಾಬ್ದಾರಿ ಹೆಚ್ಚು ಹೆಚ್ಚು ರೀತಿನಲ್ಲಿ ನಮ್ ಬೆನ್ ಮೇಲೆ ಇದೆ ಅನ್ನೋ ಒಂಥರ ಅನಿಸ್ತಾ ಇದೆ. ಸೊ ಇದರಿಂದ ಮಾತ್ರ ನಮ್ಗೆ ಇದನ್ನ ಉಳಿಸ್ಕೋಬೇಕು, ಇನ್ನೂ ಅಷ್ಟು ಇನ್ನೂ ಅಷ್ಟು ನಾವು ಮಕ್ಕಳಿಗೆ ಒಳ್ಳೆ ತರಬೇತಿಯನ್ನ ಕೊಡ್ಬೇಕು ಅನ್ನೋದು ಮಾತ್ರ ನಮ್ಮ ಉದ್ದೇಶ. ಈ ಉದ್ದೇಶದಿಂದಾನೇ ನಾವು ದಿನೇ ದಿನಕ್ಕೆ ದಿನೇ ದಿನಕ್ಕೆ ಮಕ್ಕಳಲ್ಲಿ ಹೆಚ್ಚಿನ ರೀತಿನಲ್ಲಿ ಒಂದು ಪ್ರತಿಭೆಯನ್ನ ಹೊರ ತರಬೇಕು. ಜೊತೆಗೆ ಅವರಲ್ಲಿ ಇರುವಂತ ಒಂದು ಮನೋಭಾವ ಏನಿದೆ, ಆ ಒಂದು ನನ್ಗೇನು ಆಗಲ್ಲ, ನನ್ನಿಂದ ಏನು ಆಗಲ್ಲ ಅನ್ನೋ ಮನೋಭಾವ ಕೂಡ ನಾವು ಹೋಗ್ಲಾಡ್ಸಿ, ಅಲ್ಲಿಂದ ಮತ್ತೆ ನೀನ್ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಮನೋಭಾವನೆಯನ್ನೇ ನಾವು ಮಕ್ಕಳಲ್ಲಿ ಹುಟ್ಟಿ ಹಾಕಿ, ಅಲ್ಲಿಂದ ಮಕ್ಕಳನ್ನ ನಾವು ಸರಿಯಾದ ರೀತಿನಲ್ಲಿ ಮಾರ್ಗದರ್ಶನ ಮಾಡಿ ಒಂದು ಒಳ್ಳೆ ಪ್ರತಿಭೆಯಾಗಿ ಹೊರಹೊಮ್ಮಿಸ್ಬೇಕು ಅನ್ನೋದೇ ನನ್ನ ಒಂದು ಈ ಒಂದು ಸಂಸ್ಥೆ ಮುಖಾಂತರ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವು ಈ ಸಂಸ್ಥೆಯನ್ನ ಬೆಳೆಸ್ತಾ ಇದ್ದೀವಿ. ಆದ್ರಿಂದ ಎಲ್ಲಾ ಮಕ್ಳು ಕೂಡ ಅಷ್ಟೇನೆ ಒಂದ್ ರೀತಿ ಚುರುಕು ರೀತಿನಲ್ಲಿ ಒಂದೊಂದ್ಸಾರಿ ಏನ್ ಮಾಡ್ತಾರೆ ಮಕ್ಳು ಅಂತಂದ್ರೆ, ಅದೊಂದು ನಮ್ಗೆ ಅದನ್ನ ಅವ್ರನ್ನ ಫೇಸ್ ಮಾಡುವಾಗ, ಪ್ರತಿಯೊಂದು ಮಕ್ಳನ್ನು ಫೇಸ್ ಮಾಡುವಾಗ ಒಮ್ಮೊಮ್ಮೆ ಖುಷಿ ಆಗ್ತಾ ಇರುತ್ತೆ. ಅಷ್ಟು ನಮ್ಗಿಂತ ಆಕ್ಟಿವ್ ಆಗಿ ಅವರು ನಮ್ ಜೊತೆ ಭಾಗವಹಿಸ್ತಾರೆ. ಯಾವುದೇ ವಿಷಯವನ್ನ ಆಯ್ತು, ನಾವು ಕೇಳೋದ್ಕಿಂತ ಮುಂಚೆನೆ ಅವ್ರು ಕೇಳ್ಕೊಂಡು ಕಲಿಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ತೋರಿಸ್ತಾರಲ್ವಾ. ಸೊ ಅಷ್ಟೇ ಮಕ್ಳು ಕೂಡ ಆಕ್ಟಿವ್ ಆಗಿರೋಂಥದ್ದು. ಈಗಿನ ಮಕ್ಳು ಹೇಗೆ ಅಂದ್ರೆ, ಇದೊಂದು ಏನು ಕಂಪ್ಯೂಟರ್ ಯುಗ ಅಂತ ಕರಿತೀವಲ್ವಾ, ಮಕ್ಳು ಹುಟ್ಟುತ್ತಾನೆ ಕಂಪ್ಯೂಟರ್ ರೀತಿನಲ್ಲಿ ಇರ್ತಾರೆ. ಸೊ ಆ ಕಂಪ್ಯೂಟರ್ ಹೇಗೆ ಪಟ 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 ಕೆಲಸ ಮಾಡ್ಬೇಕು ಅಂತಿರುತ್ತೋ ಆ ರೀತಿ ಮಕ್ಳು ಇರ್ತಾರೆ. ಸೊ ಅವರ ಒಂದು ಲೆವೆಲ್ಗೆ ಇಳಿದು ನಾವು ಕೂಡ ಮಾಡ್ಬೇಕು ಅಂತ ಅನ್ಸಿದಾಗ ನಾವು ಕೂಡ ಅಷ್ಟೇ ಆಕ್ಟಿವ್ ಆಗಿ ವರ್ಕ್ ಮಾಡ್ಬೇಕು ಅನ್ನೋದು ಒಂದು ಬಹಳ ಕಷ್ಟದ ಕೆಲ್ಸ. ಆ ಕಷ್ಟದ ಕೆಲ್ಸವನ್ನ ನಾನು ಇಷ್ಟಪಟ್ಕೊಂಡು ಮಾಡೋಣ ಅಂತಾನೆ ನಾವು ಈ ಒಂದು ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಒಂದು ನಿಮ್ಮ ಒಪಿನಿಯನ್ ಕೇಳಿದಾಗ, ಅದ್ರಲ್ಲೂ ಕೂಡ ಒಬ್ಬೊಬ್ರು ಒಂದೊಂದ್ ರೀತಿನಲ್ಲಿ ನೀವು ನಮ್ಗೆ ಪ್ರೋತ್ಸಾಹ ಕೊಡೋದಲ್ದೇನೆ ನೀವು ಹೇಗೆ ನಿಮ್ ನಿಮ್ ಮಕ್ಕಳನ್ನ ನಮ್ಮಲ್ಲಿ ಕರ್ಕೊಂಡ್ ಬಂದು ಬಿಡ್ತಿದ್ದೀರಿ ಅಂತ ಹೇಳಿದಾಗ ಎಲ್ರು ಒಪಿನಿಯನ್ ಕೂಡ ಬೇರೆ ಬೇರೆ ಆಗಿತ್ತು. ಸೊ ಎಲ್ರಿಗೂ ಕೂಡ ಒಂದ್ ರೀತಿನಲ್ಲಿ ಒಂದು ಮನೋಭಾವ ಇಟ್ಕೊಂಡೇ ಬಂದಿರ್ತೀರಿ. ನಮ್ಮ ಮಗುನ ಈ ಸಂಸ್ಥೆಗೆ ಸೇರ್ಸೋದ್ರಿಂದ ನಮ್ಮ ಮಗು ಎಲ್ಲೋ ಒಂದ್ ಕಡೆ ಮುಂದೆ ಒಂದು ದೊಡ್ಡ ಸ್ಥಾನದಲ್ಲಿ ನೋಡ್ತೀವಿ ಅನ್ನೋದೇ ಒಂದು ನಿಮ್ಮ ಒಂದು ಥಾಟ್ ಇದ್ದೇ ಇರುತ್ತೆ. ಆ ಥಾಟ್ ಏನಿದೆ ಅಲ್ಲ, ಸುಮ್ನೆ ನಾವು ಏನೂ ಆಗಲ್ಲ ಅನ್ನೋದ್ರ ಬದಲಾಗಿ ಅವರ ಒಂದು ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಮಟ್ಟಿಗೆ ನಾವು ಕೊಡ್ತೀವಿ, ಅದಕ್ಕಿಂತ ಹೆಚ್ಚಿನ ಮಟ್ಟಿನಲ್ಲೇ ತಗೊಂಡ್ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ರೆ ನಿಮ್ಮ ಯೋಚನೆಗೆ ತಕ್ಕ ಹಾಗೆ ನೀವೇನು ನಿಮ್ಮ ಮಕ್ಕಳನ್ನ ಇವತ್ತು ಇಲ್ಲಿ ಹಾಕಿರ್ತೀರಿ, ಈ ಒಂದು ಪ್ರತಿಭೆ ಏನಿದೆ ಅದು ನಾವು ಅನ್ಕೊಂಡ್ರಕ್ಕಿಂತ ಹೆಚ್ಚಿನ ರೀತಿನಲ್ಲಿನೇ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ವಾ. ಸೊ ಅದೇ ರೀತಿಯಾಗಿ ನಾವು ಅದಕ್ಕಿಂತ ಹೆಚ್ಚಿನ ರೀತಿನಲ್ಲೇ ನಿಮ್ಮ ಮಕ್ಕಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕು. ಇದು ಒಂದು ನಮ್ಮ ಪ್ರತಿ ದಿನ ನಡೆಯುವಂತ ಕೆಲಸ, ಆ ಕೆಲ್ಸಕ್ಕೆ ಸರಿಯಾಗಿ ನೀವು ಕೂಡ ಮನೆಯಲ್ಲಿ ಈ ರೀತಿ ಕೆಲಸವನ್ನ ಮಾಡಿಸ್ಬೇಕ್ರಿ ಅಂತ ನಾವ್ ಹೇಳಿದಾಗ ಅದಕ್ಕೂ ಕೂಡ ಎಲ್ಲ ತಾಯಂದ್ರು ಕೂಡ ನಾವು ಜಸ್ಟ್ ಒಂದ್ ಮೆಸೇಜ್ ಮುಖಾಂತರ ತಿಳಿಸಿರ್ತೀವಿ. ಆದ್ರೆ ನೀವು ಅದನ್ನ ಮತ್ತೆ ಕ್ಲಿಯರ್ ಆಗಿ ಅರ್ಥ ಆಗ್ಲಿ ಅನ್ನೋ ತರ ಮತ್ತೊಂದ್ಸರಿ ಮತ್ತೊಂದ್ಸರಿ ಫೋನ್ ಮಾಡಿ ಕೇಳ್ತಿರ್ತೀರಿ. ಮತ್ತೆ ಕೇಳ್ತಾ ಕೇಳ್ತಾ ಮಕ್ಕಳಿಗೆ ಅದೇ ರೀತಿ ಮಾರ್ಗದರ್ಶನ ಮಾಡಿದೀರಿ. ಸೊ ಅದ್ರಕ್ ಮಾತ್ರ ನಾವು ಕೆಲವೊಂದು ಪೇರೆಂಟ್ಸ್ ಮಾತ್ರ ತುಂಬಾನೇ ಆಕ್ಟಿವ್ ಆಗಿ, ಈಗ ನಾವು ಹೇಳಿದ್ವಿ ನಿಹಾರಿಕಾ ಅನ್ನೋ ಮಗು ಚಾಂಪಿಯನ್ ಆಗಿ ಬರುವಾಗ ಆ ಹುಡ್ಗಿ ಎಷ್ಟು ಎಫರ್ಟ್ ಹಾಕಿದಾಳೆ ಅನ್ನೋದು ನಮಗ್ ಮಾತ್ರ ಗೊತ್ತು, ಅವ್ರ ಪೇರೆಂಟ್ಸ್ ಮಾತ್ರ ಗೊತ್ತು. ಆದ್ರೆ ಅಲ್ಲಿ ಹೋಗಿ ಇವಳು ಮಾತ್ರ ತಗೊಂಡ್ಲು ಪ್ರೈಸ್, ಬೇರೆ ಮಕ್ಳು ತಗೊಂಡಿಲ್ಲ ಅಂತ ಹೇಳುವಾಗ ಅದರಿಂದ ಎಫರ್ಟ್ ಏನಿದೆ ಏನು ಅನ್ನೋದು ನಮಗ್ ಗೊತ್ತಾಗುತ್ತೆ. ಎಲ್ರಿಗೂ ಈಸಿಯಾಗಿ ನೋಡೋದೇನಾಗ್ಬಿಡುತ್ತೆ, ಅವಳಿಗೆ ಮಾತ್ರ ಬಂತು, ಅವಳಿಗೆ ಮಾತ್ರ ಸಪ್ರೇಟ್ ಆಗಿ ಏನೋ ಕ್ಲಾಸ್ ಕೊಟ್ಟಿದ್ದಾರೇನೋ. ಸೊ ನಾವು ಆ ರೀತಿ ಯಾವತ್ತೂ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲಾ ಮಕ್ಳು ನನ್ ಮಕ್ಳು, ಆ ನನ್ ಮಕ್ಳಿಗೆ ನಾನು ಪ್ರತಿಯೊಂದು ಮಗುವಿನ ಒಂದು ಬೆಳವಣಿಗೆ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಟೈಮಲ್ಲಿ ಅವ್ಳಿಗೆ ಹುಷಾರಿಲ್ಲ, ಜೊತೆಗೆ ಪರ್ಸನಲಿ ಹೇಳೋದಂತಲ್ಲ, ಆ ಹುಡ್ಗಿ ಆ ಸಿಚುವೇಶನ್ ಅಲ್ಲಿ ಬಂದಾಗ ಈ ತರ ಎಕ್ಸಾಮ್ ಇದೆ ಕಂಡಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಸೊ ನಿಮ್ ಮಗುವಿನಲ್ಲಿ ಆ ಪ್ರತಿಭೆ ಇದೆ, ನಾಳೆ ಚಾಂಪಿಯನ್ಶಿಪ್ ಆಗ್ಬೋದು, ಅಥವಾ ಅವಳು ಆ ಒಂದು ಪಾರ್ಟಿಸಿಪೇಟ್ ಮಾಡಿದ್ರೇನೆ ಅವಳು ಒಂದು ಎಲ್ಲೋ ಒಂದು ಸ್ಥಾನ ಗಳಿಸ್ಬೋದು ಅನ್ನೋ ಒಂದು ಹೋಪ್ಸ್ ನಮ್ಗಿತ್ತು. ಅದೇ ಕಾರಣಕ್ಕೇನೆ ಅವರು ಅದನ್ನ ಡ್ರಾಪ್ ಮಾಡಿದ್ರು. ಆಕ್ಚುಲಿ ಯಾವ್ದೋ ಒಂದು ಕಾರಣಾಂತರಗಳಿಂದ ಡ್ರಾಪ್ ಮಾಡಿದ್ರು. ನಾವು ಮತ್ತೆ ಅವ್ರಿಗೆ ಅಪ್ರೋಚ್ ಮಾಡಿದ್ವಿ, ನಿಮ್ ಮಗುವಿನ ಕಳಿಸ್ರಿ ಅಂತ. ಅವ್ರು ಬಿಸಿ ಸ್ಕೆಡ್ಯೂಲ್ ರೀ, ಅವಳದು ಫುಲ್ಲು ಟೈಮ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಬಿಡ್ಸಿದೀವಿ, ಏನ್ ಮಾಡೋದು ಅಂತ ಕೇಳಿದಾಗ ಒಂದೇ ಒಂದಿನ ರಜೆ ತಗೊಂಡು ಕಂಪ್ಲೀಟ್ ಆಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಪೇರೆಂಟ್ಸ್ ಅವ್ರ ಜೊತೆ ಕುತ್ಕೊಂಡು ಎಫರ್ಟ್ ಹಾಕಿದ್ದಾರೆ. ಸೊ ಇದ್ರಲ್ಲಿ ನನ್ನ ಎಫರ್ಟ್ ಇರ್ಲಿಲ್ಲ, ಅವ್ರ ಎಫರ್ಟ್ ಇತ್ತು. ಅದಕ್ಕೋಸ್ಕರ ನನ್ಗೆ ತುಂಬಾ ಖುಷಿ ಅನಿಸ್ತಾ ಇತ್ತು. ಅವ್ರು ಆ ಟೈಮಲ್ಲಿ ನನ್ಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ರು ಅನ್ನೋದು, ಆ ಟೈಮಲ್ಲಿ ನನ್ಗೆ ಸಿಕ್ಕಂತ ಖುಷಿ ಏನಿದೆ ಅಲ್ವಾ. ಸೊ ಅದಕ್ಕೋಸ್ಕರ ಇವತ್ತು ನಾನು ಇದೇ ರೀತಿಯಾಗಿ ನೀವು ಕೂಡ ಪಾಲಕರಾಗಿ ನಿಮ್ಮ ಮಕ್ಕಳಿಗೆ ನಿಮ್ಮ ಪ್ರೋತ್ಸಾಹವನ್ನ ಕೊಡಿ. ಇದೇ ರೀತಿ ಅವರು ನಿಮ್ ಮುಂದೆ ಒಂಥರ ಮಾರ್ಗದರ್ಶಕರು, ಅಥವಾ ನಿಮ್ಗೆ ಅವರು ಒಂದ್ ರೀತಿನಲ್ಲಿ ಏನು ಒಂದು ಇದನ್ನ ತೋರಿಸ್ಲಿ, ಸಾರಿ, ಅವ್ರು ನಿಮ್ಗೆ ಇನ್ಸ್ಪೈರ್ ಆಗ್ಲಿ ಅನ್ನೋದಕ್ಕೋಸ್ಕರ ಆ ಪೇರೆಂಟ್ಸ್ಗೆ ನಾವು ಇವತ್ತು ನಮ್ಮ ಸಂಸ್ಥೆ ಮುಖಾಂತರ ಒಂದು ಸನ್ಮಾನವನ್ನ ಏರ್ಪಡಿಸಿದ್ವಿ. ಸೊ ಇದರಿಂದ ನಮಗೂ ಕೂಡ ಖುಷಿ ಇದೆ, ನಿಮ್ಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಈ ಸ್ಟೇಜ್ ಅಲ್ಲಿ ಒಬ್ಬ ಪೇರೆಂಟ್ ಬಂದಿದ್ದು, ಇಲ್ಲಿರುವಂತ ಎಲ್ಲಾ ಪೇರೆಂಟ್ ಈ ಸ್ಟೇಜ್ ಮೇಲೆ ಬರ್ಬೇಕು, ಬಂದು ಎಲ್ಲಾ ಪೇರೆಂಟ್ಸ್ ಕೂಡ ನಿಮ್ಮ ನಿಮ್ಮ ಮಕ್ಕಳ ಜೊತೆ ಸನ್ಮಾನವನ್ನ ಪಡೆದುಕೊಳ್ಬೇಕು ಅನ್ನೋದೇ ನನ್ನ ಒಂದು ಆಸೆ, ನಮ್ಮ ಸಂಸ್ಥೆಯ ಕನಸು ಇದು. ಸೊ ಈ ಕನಸಿಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಿಗ್ಲಿ.
ಇಷ್ಟೊತ್ತು ಯಾಕಂದ್ರೆ ಎಫರ್ಟ್ ಹಾಕಿದವರು ಎಷ್ಟೊತ್ತಾದ್ರೂ ಬಿಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಇರಲ್ಲ ಆಕ್ಚುಲಿ. ನಮ್ಮ ಟ್ಯೂಷನ್ ಕ್ಲಾಸ್ ಅಂದ್ರೆ ಟ್ಯೂಷನ್ ಕ್ಲಾಸ್ ಮಕ್ಕಳಿಗೆ ಬರ್ತೀವಿ. ಅಬಕಾಸ್ ಬಗ್ಗೆ, ಈ ವಿದ್ಯಾರ್ಥಿ ಬಗ್ಗೆ ಪ್ರತಿಯೊಂದನ್ನು ಅವನು ಎಲ್ಲಿ ತಪ್ಪು ಮಾಡ್ತಾನೆ, ನಾವು ಒಂದ್ ಕೆಲವೊಂದ್ ಟೈಮ್ ನಾವು ಟ್ರೈನಿಂಗ್ ಬಂದಾಗ ಅವ್ರಿಗೆ ಕಳ್ಸಕ್ ಬಂದಾಗ ಮೇಡಮ್ ಅವ್ರು ಹೇಳೋದು, ಇವ್ನು ಇದೇ ತಪ್ಪು ಮಾಡ್ತಾನೆ ನೋಡ್ರಿ, ಬಹಳ ಕಾನ್ಸಂಟ್ರೇಟ್ ಮಾಡ್ರಿ ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ಹೆಂಗಂದ್ರೆ ಒಂಥರ ಅಬಕಾಸ್ ಒಳಗ ಅವ್ರ ತಾಯಿ ಇದ್ದಂಗ ಅವ್ರಿಗೆಲ್ಲ. ನೀವು ಮನೇಲಿ ಎಲ್ಲಾ ಉಪಚಾರವನ್ನು ನೋಡಿದ್ರೆ ಅಬಕಾಸ್ ಕಲ್ಸದ್ರಲ್ಲಿ ಅವ್ರ ತಾಯಿ ಇದ್ದಂಗೆ. ಅವ್ರಿಗೆಲ್ಲ ಯಾವ ಮಗ ಏನ್ ತಪ್ಪು ಮಾಡ್ತಾನೆ, ಅವ್ನು ಯಾವ ವಿಷಯಕ್ಕೆ ತಪ್ಪು ಮಾಡ್ತಾನೆ, ಯಾವ್ದ್ರಲ್ಲಿ ತಪ್ಪು ಮಾಡ್ತಾನೆ ಎಲ್ಲದೂ ಗೊತ್ತಿದೆ. ಹಾಗಾಗಿ ಅವ್ರ ಫೀಲಿಂಗ್ಸ್ ಅನ್ನ ಎಕ್ಸ್ಪ್ರೆಸ್ ಪಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನೋ ಹೇಳೋದೇನಂದ್ರೆ ಸರ್, 10 ಮಕ್ಕಳಲ್ಲಿ ಒಂದು ಮಗು ಯಾಕೆ ಪಾಸ್ ಆಯ್ತು? ನಮ್ಮ ಕೈ ಬೆರಳುಗಳನ್ನ, ನಮ್ಮ ಬೆರಳನ್ನ ಕೈಯನ್ನ ನೋಡ್ಕೊಳ್ಬೇಕು. 5 ಬೆರಳುಗಳು ಸಮಾನಿಲ್ಲ. ಬಟ್ ಆದ್ರೆ ಎಫರ್ಟ್ ಮಾಡಿದ್ದನ್ನ ಕಿರ್ಬಟ್ ಮಾಡಕ್ಕಾಗಲ್ಲ, ಕಿರ್ಬಟ್ ಮಾಡಿದ್ದನ್ನ ಇದು ಆ ಉಂಗುರು ಬಟ್ ಮಾಡಕ್ಕಾಗಲ್ಲ. ಅದಕ್ಕೆ ಆದಂತ ಅದಕ್ಕೆ ಸ್ಥಾನ ಇದೆ, ಬಟ್ ಅದರದೇ ಆದಂತ ಕೆಲಸ ಇದೆ. ಬಟ್ ನಮ್ಮ ಪ್ರಯತ್ನ ಮಾತ್ರ ಯಾವತ್ತೂ ಬಿಡಬಾರ್ದು. ಬೆರಳುಗಳು ಸಣ್ಣವಿದಾವೆ ದೊಡ್ಡವಿದಾವೆ ಅಂತಂದು ಇದು ಮಾಡೋದಲ್ಲ, ನಮ್ಮ ಪ್ರಯತ್ನ ಮಾತ್ರ ಯೂಸ್ ಆಗುತ್ತೆ, ಅದು ಯೂಸ್ ಆಗುತ್ತೆ. ಯಾರ್ದನ್ನು ಕೂಡ ಕಲ್ತದ್ದು ಇದಾಗಲ್ಲ. ನಾನೊಬ್ಬ ಶಿಕ್ಷಕನಾಗಿ ಅನೇಕ ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ದೀನಿ. ಗಣಿತ ಅಲ್ಲ, ಮಗ್ಗಿ ಸಮಿತಿ ಬರಲ್ಲ ಈ ಹುಡುಗ್ರಿ ನೋಡ್ರಿ. ನಾನು ಹೈಸ್ಕೂಲ್ ಟೀಚರ್ ಆಕ್ಚುಲಿ, ಮಗ್ಗಿ ಸಮಿತಿ ಬರಲ್ಲ. ಇವ್ರು ಕ್ಯಾಲ್ಕುಲೇಷನ್ ಮಾಡಿ ಥಿಂಕ್ ಮಾಡಿ ಹೇಳ್ತಾರಂದ್ರೆ ಮುಂಬರುವಂತ ವಿದ್ಯಾರ್ಥಿಗಳು ಇವ್ರು ಗ್ರೇಟ್ ಥಿಂಕ್ ಅನ್ನ ಹೊಂದಿರ್ತಾರೆ, ವಿಶೇಷವಾಗಿ ವಿಭಿನ್ನವಾಗಿ ಯೋಚನೆ ಮಾಡುವಂತ ಶಕ್ತಿ ಸಾಮರ್ಥ್ಯನ ಹೊಂದಿರ್ತಾರೆ ಅಂತ ಈ ಸಂದರ್ಭದಲ್ಲಿ ನಾ ಹೇಳ್ತಾ, ನಮ್ಮ ಕಾರ್ಯಕ್ರಮದ ಕೊನೆಯ ಘಟ್ಟ ಅದು ವಂದನಾರ್ಪಣೆ. ಈ ಒಂದು ವಂದನಾರ್ಪಣೆಯನ್ನ ನಮ್ಮ ಸಂಸ್ಥೆಯ ತರಬೇತುದಾರರಾಗಿರುವಂತಹ ಅಂತರ ಮೇಡಮ್ ಅವರು ನಡೆಸಿಕೊಡ್ಬೇಕಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
1-1.5 ವರ್ಷ ಆಯ್ತು. ನನ್ಗೂ ಕೂಡ ಅಬಾಕಸ್ ಬಗ್ಗೆ ಅಷ್ಟು ಮೊದ್ಲೇನು ಗೊತ್ತಿರ್ಲಿಲ್ಲ. ಈಗ ಒಂದ್ ವರ್ಷ ಆದ್ಮೇಲೆ ಗೊತ್ತಾಯ್ತು. ಇಲ್ಲಿ ಚಿಕ್ಕ ಮಗು UKG ಇರುತ್ತ, ಅದು ನಾವು ಕೂಡ ಅಷ್ಟು ಸ್ಪೀಡ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ನಾವು ಕ್ಯಾಲ್ಕುಲೇಟರ್ ಯೂಸ್ ಮಾಡ್ತಿರ್ತೀವಿ. ಈ ಆ ಚಿಕ್ಕ ಮಗು UKG ಓದ್ತಾ ಇರುತ್ತ, ಪಟ ಪಟ ಅಂತ ನಾನೇ ಕರೆಕ್ಷನ್ಸ್ ಮಾಡುವಾಗ ನಾನು ಇಲ್ಲಿ ಒಬ್ರು ಚೆಕ್ ಮಾಡೋ ಅಷ್ಟ್ರಲ್ಲಿ ಇನ್ನೊಂದು ಹುಡುಗ ತಂದು ತೋರ್ಸ್ಬಿಟ್ಟಿರುತ್ತ. ಅವಾಗ ನನ್ಗೆ ಆಗ ಖುಷಿನೇ ಬೇರೆ. ನನ್ಗೆ ನನ್ನ ಒಳಗಡೆ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, ಯಾಕಂದ್ರೆ ನಾನು ನನ್ನ ಟೈಮಲ್ಲಿ ಕಲಿಯಿಲ್ಲಲ್ಲ ಅಂತ. ಈಗ ನಾನು ಈ ಸ್ಟೇಜ್ ಮೇಲೆ ಶ್ರೀದೇವಿ ಮೇಡಮ್ಗೂ thank you ಹೇಳಕ್ ಇಷ್ಟಪಡ್ತೀನಿ. ನಾನು ಈ ಸಂಸ್ಥೆಗೆ ಸೇರಿದ ಮೇಲೆ ಎಲ್ಲದಕ್ಕೂ ಅವ್ರು ಸಪೋರ್ಟ್ ಮಾಡಿದ್ರು, ಎಲ್ಲಾನು ಕಲ್ಸ್ಕೊಟ್ರು. ಒಂದ್ ಮಗು ಈಗ 5 ನಿಮಿಷದಲ್ಲಿ 100-150 ಸಮ್ಸ್ ಮಾಡುತ್ತೆ. ಅದು ಎಷ್ಟು ಸ್ಪೀಡ್ ಆಗಿ ಅಂದ್ರೆ ಅಷ್ಟೇ ಈಸಿಯಾಗೂ ಮಾಡುತ್ತೆ, ಅಷ್ಟೇ ಸಂತೋಷದಿಂದನೂ ಮಾಡುತ್ತೆ. ಪದೇ ಪದೇ ನಾವು ಸಾಕು ಬಿಡಮ್ಮ, ಇವತ್ತಿಷ್ಟು ಪ್ರಾಕ್ಟೀಸ್ ಆಗಿದ್ದು ಸಾಕು, ಹೆವಿ ಮಾಡ್ಕೋಬೇಡಿ ಅಂದ್ರೂ ಕೇಳಲ್ಲ. ಇನ್ನೂ 5 ಮಿನಿಟ್ಸ್ ಟೈಮ್ ಹಾಕಿ ಮೇಡಮ್, ಇನ್ನೂ ನಾನ್ ಮಾಡ್ತೀನಿ ಅಂತ ತಾವೇ ಸ್ವತಃ ಪ್ರಯತ್ನದಿಂದ ಎಲ್ಲಾನು ಮಾಡುತ್ತೆ. ಇದೊಂದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ. ಈಗ ಈ ಕಾರ್ಯಕ್ರಮದ ಕೊನೆಯ ಹಂತ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸಂಸ್ಥೆಯ ನಿರ್ದೇಶಕರೂ ಆಗಿರುವ ವೀರಯ್ಯ ಸರ್ ಮೂಲಿಮಠ್ ಇವರಿಗೆ ನನ್ನ ಪರವಾಗಿ, ನನ್ನ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಸಂಸ್ಥೆಯ ಕಾರ್ಯನಿರ್ವಾಹಕರಾಗಿರುವ ಶ್ರೀದೇವಿ ಮೂಲಿಮಠ್ ಮೇಡಮ್ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.
ಅದೇ ರೀತಿಯಾಗಿ ಈ ಸಂಸ್ಥೆಯ ಸಹ ಶಿಕ್ಷಕರಾದ ಬಸವರಾಜ್ ಸರ್ ಅವರಿಗೂ ನನ್ನ ಪರವಾಗಿ ಮತ್ತೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಸಹ ಶಿಕ್ಷಕಿಯಾದ ಶ್ರೀದೇವಿ ಗನ್ವಾರ್ ಅವರಿಗೂ ಕೂಡ ನನ್ನ ಪರವಾಗಿ, ನನ್ನ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಹಾಗೂ ಪಾಲಕರಿಗೂ ನನ್ನ ಪರವಾಗಿ, ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಮ್ಮ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ ಬರ್ಡೇ ಇದೆ. ಆ ವಿದ್ಯಾರ್ಥಿನಿ ಎಲ್ಲಾ ಪಾಲಕರಿಗೂ ಮತ್ತು ವಿದ್ಯಾರ್ಥಿಗಳು ಚಾಕ್ಲೇಟ್ ಅನ್ನು ತಂದಿದ್ದಾಳೆ. ಆ ಚಾಕ್ಲೇಟ್ ಅನ್ನ ಎಲ್ಲಾ ಪಾಲಕರಾಗಿ ವಿದ್ಯಾರ್ಥಿಗಳು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಕಡೆಯಿಂದ ಚಿಕ್ಕದಾಗಿ ಉಪಹಾರವನ್ನ, ಟೀ ಮತ್ತು ಬಿಸ್ಕೆಟ್ ಸ್ನಾಕ್ಸ್ ಅನ್ನ ಇಟ್ಟಿರುತ್ತೆ. ಎಲ್ಲರೂ ದಯವಿಟ್ಟು ಸ್ವೀಕರಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.